ಇಂದು ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀ ಅರ್ಷದ್ ಉರ್ ರೆಹಮಾನ್ ಅವ್ರಿಗೆ ಇವತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಅವರು ಏನು ನಿನ್ನೆ ಒಂದು ಹೇಳಿಕೆಯನ್ನು ಮಾಡಿದರು, ಏನು ಪ್ರಿನ್ಸೆಸ್ ರಸ್ತೆಗೆ ಯಾವುದೇ ರೀತಿಯ ಅವರ ದಾಖಲೆಗಳಲ್ಲಿ ಉಲ್ಲೇಖ ಇಲ್ಲ ಅಂತ. ಅದಕ್ಕಾಗಿ ಅವರಿಗೆ ನಮಗೆ ಏನು ಸಂಗ್ರಹಿಸಿರೋದು ಸಂಪೂರ್ಣವಾಗಿ ಏನೇನು ಮಾಹಿತಿಗಳಿದ್ದಾವೆ, ದಾಖಲೆಗಳಿದ್ದಾವೆ, ಇದೆಲ್ಲನೂ ಕೂಡ ಅವರು ಸಂಗ್ರಹಿಸಿ ಅವ್ರಿಗೆ ಕೊಟ್ಟಿದ್ದೀವಿ. ಅದರ ಮೂಲಕ ಅವರು ಸಹ ಏನು ಮತ್ತೊಮ್ಮೆ ಇದು ಪರಿಶೀಲನೆ ಮಾಡಿ ಎಲ್ಲ ದಾಖಲೆಗಳನ್ನು ಏನು ಕೊಟ್ಟಿದ್ದೀವಿ ಅದನ್ನ ಪರಿಗಣಿಸಿ ಅವರ ನಿಲುವಲ್ಲೂ ಸಹ ಒಂದು ಬದಲಾವಣೆ ಬರ್ಬೋದು ಅಂತ ನಾವು ಅವರಲ್ಲಿ ನಂಬಿಕೆಯನ್ನು ಇಟ್ಟಿದ್ದೀವಿ.
ಅಲ್ಲಿ ದಾಖಲೆಗಳು ಇಲ್ಲ ಅಂತ
ಸರ್, ಆಯುಕ್ತರು ದಾಖಲೆಗಳೇ ಇಲ್ಲ ಅಂತ ಹೇಳಿದ್ರು ಸರ್.
ಹೇಳಿದ್ದನ್ನ ಅವರು ಇದು ಮಾಡಿದ್ರ, ಮತ್ತೆ ಅದನ್ನ ಪುನರ್ ಪರಿಶೀಲಿಸ್ತೀವಿ
ಬಹುಶಃ
1964ರಿಂದ 2024 ಪರಿಶೀಲನೆ ಮಾಡಿದ್ದೀವಿ, ಯಾವುದೇ ದಾಖಲೆಗಳಲ್ಲೂ ಕೂಡ ಹೆಸರು ಉಲ್ಲೇಖ ಇಲ್ಲ.
ಅದಕ್ಕಾಗಿ ನಾವೇ ಸಂಗ್ರಹಿಸಿ ಅವ್ರಿಗೆ ದಾಖಲೆಗಳು ಕೊಟ್ಟಿದ್ದೀವಿ.
ಅಲ್ಲ, ಅದೇನೆ ಸರ್, ಅದನ್ನ ಪುನರ್ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದಾರೆ ಅವರು.
ಅವ್ರು ಹೇಳಿದ್ದಾರೆ ಪುನರ್ ಪರಿಶೀಲನೆ ಮಾಡ್ತಾರೆ ಅಂತ. ನಂತರ ಏನೇನು ನಾವು ದಾಖಲೆಗಳು ಕೊಟ್ಟಿದ್ದೀವಿ ಮತ್ತು ಆಧುನಿಕ ಒಂದು ಕಾಲದಲ್ಲೂ ಸಹ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಅವರ ವೆಬ್ಸೈಟ್ನಲ್ಲೇ ಏನು ನಮ್ಮ ರೈಲ್ವೆ ಮ್ಯೂಸಿಯಂ ಇದೆ, ಅದರಲ್ಲೇ ಪ್ರಿನ್ಸೆಸ್ ರೋಡ್ ಅಂತ ಉಲ್ಲೇಖ ಇದೆ. ಇಲ್ಲಿ ನಮ್ಮ ಅನೇಕ ಮ್ಯಾಪ್ಗಳಿದ್ದಾವೆ, ಅಂದರೆ ಬೇರೆ ಬೇರೆ ಕಾಲದಿಂದ, ಅಂದರೆ 1909 ಏನು ಆ ದಶಕದಿಂದ ಇವತ್ತು ಆಧುನಿಕ ಏನು ಮೈಸೂರಿನ ಒಂದು ಮ್ಯಾಪ್ಗಳಲ್ಲೂ ಸಹ ಅದು ಪ್ರಿನ್ಸೆಸ್ ರೋಡ್ ಅಂತಾನೆ ಗುರುತಿಸಲಾಗಿದೆ. ಈ ಎಲ್ಲನೂ ಕೂಡ ನಾವು ಪರಿಗಣಿಸಿದ ನಂತರ ನಮಗೂ ಕೂಡ ಅನಿಸಿತ್ತು ಅವ್ರು ಬಹುಶಃ ಇದೆಲ್ಲ ಇಲ್ಲ ಅವ್ರ ಜೊತೆ. ನಂತರ ಸಹ ಒಂದು ಆಧಾರ್ ಕಾರ್ಡಲ್ಲೂ ಸಹ ನಾವು ಕೇಳಿದ್ದೀವಿ, ಅದು ಪ್ರಿನ್ಸೆಸ್ ರೋಡ್ ಅಂತಾನೆ ಬರೀತಾರೆ, ಅಂದರೆ ಆ ಒಂದು ಆಧಾರ್ ಕಾರ್ಡ್ದಲ್ಲೂ ಇದೆ ಅಂತ ಪ್ರಿನ್ಸೆಸ್ ರೋಡ್ ಅಂತ. ಸೊ ಇದೆಲ್ಲನೂ ಕೂಡ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಜೊತೆಗೆ ಐತಿಹಾಸಿಕ ದಾಖಲೆಗಳು ಕೂಡ ಅದು ಕೊಟ್ಟಿದ್ದೀವಿ ಅವರು.
ಬಟ್
ಸರ್, ಈ ಎಲ್ಲ ವಿಚಾರಗಳನ್ನ ಸಿಎಂ ಅವರ ಗಮನಕ್ಕೆ ತರುವಂತ ಕೆಲಸ ಆಗ್ತದೆ ಸರ್. ಯಾಕಂದ್ರೆ ಸಾಕಷ್ಟು ಜನ ಈಗ ಸಿಎಂ ಅವರನ್ನ ಭೇಟಿ ಮಾಡ್ತೀವಿ ಅಂತಲೂ ಹೇಳ್ತಿದ್ದಾರೆ ಕೆಲವರು. ಸೊ ತಮ್ಮ ನಿಯೋಗ ಅಥವಾ ತಾವು ಇದನ್ನ ಗಮನಕ್ಕೆ ತರುವಂತ
ಈಗ ನಮ್ಮ ಯಾರು ಅಧಿಕಾರಿಗಳು ಇದ್ರ ಬಗ್ಗೆ ಏನು ನಿಲುವು ಕೊಟ್ಟಿದ್ದಾರೆ ಅದು ಆ ದೃಷ್ಟಿಯಲ್ಲಿ ಇವ್ರಿಗೆ ಮತ್ತೊಮ್ಮೆ ದಾಖಲೆಗಳು ಕೊಟ್ಟಿದ್ದಾರೆ. ಯಾಕಂದರೆ ಇವರು ಇಲ್ಲಿ ಮೈಸೂರಿನ ಸ್ಥಳೀಯ ಅಧಿಕಾರಿ ಮತ್ತು ಈ ವಿಚಾರದಲ್ಲಿ ನಾಮಕರಣ ಮಾಡೋದು ಅಧಿಕಾರಿಯಿಂದಾನೇ ಆಗಬೇಕಾಗಿರೋದು, ಅವರೇ ಸೂಚನೆ ಕೊಡಬೇಕಾಗಿರೋದು. ಈ ನಿಟ್ಟಿನಲ್ಲಿ ಅವ್ರನ್ನ ಅಪ್ರೋಚ್ ಮಾಡಿ ಸಂಬಂಧಪಟ್ಟಿರೋ ದಾಖಲೆಗಳು ಕೊಟ್ಟಿದ್ದೀವಿ.
ಶಾಸಕರಂತಹ ಹರೀಶ್ ಗೌಡ್ರು ಹೇಳ್ತಾರೆ ಸರ್, ಸಿದ್ದರಾಮಯ್ಯ ಅವ್ರು ಬೇಡ ಅಂತ ಹೇಳಿದ್ರು ಕೂಡ 100ಕ್ಕೆ 100ರಷ್ಟು ಆ ರಸ್ತೆಗೆ ನಾವು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡ್ತೀವಿ ಅಂತ.
ನಾವಾಗಲೇ ಹೇಳಿದ್ದೀವಿ ನಮ್ಮ ನಿಲುವು ಹೇಗಿದೆ, ಇದೆಲ್ಲನೂ ಕೂಡ ಉಲ್ಲೇಖ ಮಾಡಿದ ನಂತರವೂ ಕೂಡ ಅವರು ಈ ರೀತಿಯ ಒಂದು ಹೋರಾಟ ಮಾಡ್ತಾರೆ ಅಂದರೆ ನಾವು ಸಹ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ. ಇದಾಗಲೇ ನಮ್ಮ ಏನು ವಾಣಿವಿಲಾಸ ರಸ್ತೆ ಇದೆ, ಅದನ್ನು ಕೂಡ ಪುನರ್ ನಾಮಕರಣ ಮಾಡಲಿಕ್ಕೆ ಮುಂದುವರಿತಾ ಹೋಗಿದ್ರು. ಆ ಸಮಯದಲ್ಲೂ ಕೂಡ ನ್ಯಾಯಾಲಯದಿಂದ ಭಾಳ ಒಳ್ಳೆಯ ಒಂದು ತೀರ್ಮಾನ ಬಂದಿತ್ತು, ಏನು ಐತಿಹಾಸಿಕ ಹೆಸರುಗಳಿದ್ದಾವೆ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಇರೋಕ್ಕಿಲ್ಲ ಅಂತ.
ಸರ್, ತಮಗೆ ವಿಶ್ವಾಸ ಇದೆಯಾ ಇದೆಲ್ಲವನ್ನು ಪರಿಗಣಿಸ್ತಾರೆ ಅಂತೇಳಿ ಅಧಿಕಾರಿಗಳು? ಯಾಕಂದ್ರೆ ಈಗ
ನಮ್ಮ ಅಧಿಕಾರದಲ್ಲಿ ಎಲ್ಲ ಸಂಪೂರ್ಣವಾಗಿ ಒಂದು ರೀತಿಯ ಗೌರವ ಇದೆ, ಇದೆಲ್ಲನೂ ಕೂಡ ಕೊಟ್ಟಿರೋ ಮಾಹಿತಿನ ಅವರು ಪರಿಶೀಲನೆ ಮಾಡ್ತಾರೆ ಅಂತ ನಮಗೆ ಸಂಪೂರ್ಣವಾದ ನಂಬಿಕೆ.
ಸರ್, ಈಗ ಇದನ್ನು ಹೊರತುಪಡಿಸಿ ಈಗ ಬಸ್ ದರ ಏರಿಕೆ 15
ಸರ್,
ಈ ಇಶ್ಯೂ ಎಲ್ಲ ರಾಜಕೀಯವಾಗಿ ಹೋಗ್ತಾ ಇದೆ.
ಈ ಎಲ್ಲ ಇಶ್ಯೂಗಳು ರಾಜಕೀಯವಾಗೇ ಹೋಗೋದು, ಇದೇನು ಹೊಸದಲ್ಲ. ಮೊದಲನೆಯಿಂದನೂ ಅವರ ಏನು ಈ ಹೆಸರನ್ನು ನಾಮಕರಣ ಮಾಡೋಕ್ಕೆ ಮುಂದುವರಿತಾ ಇದ್ರು ಸಹ ಅದು ರಾಜಕೀಯ ವಿಷಯನೇ. ಸೊ ಇದೇನು ರಾಜಕೀಯವಾಗಿ ಮುಂದುವರಿದ ಮೂಲನೇ ಇದು ರಾಜಕೀಯ ವಿಷಯ, ಮುಂದೆನೂ ಸಹ ಇದು ರಾಜಕೀಯ ವಿಷಯನೇ ಆಗುತ್ತೆ.
ಸರ್, ಈಗ ಕಾರ್ಪೊರೇಟರ್ಗಳು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಈ ರೀತಿಯ ನಿರ್ಧಾರ ತಗೊಳ್ಳೋದು ತಪ್ಪಲ್ಲ?
ಸರ್, ಸರ್
ಅದಾಗಲೇ ನಾವು ಮಂಡಿಸಿದ್ದೀವಿ, ಇಲ್ಲಿ ಮಹಾನಗರ ಪಾಲಿಕೆಯ ಒಂದು ಚುನಾವಣೆ ನಡೆದಿಲ್ಲ, ಜನರ ಪ್ರತಿನಿಧಿ ಈ ಶಿಫಾರಸನ್ನು ಕೊಡಬೇಕು, ನಂತರ ಆಯುಕ್ತರು ಅಥವಾ ಸೂಕ್ತ ಅಧಿಕಾರಿಗಳು ಅದನ್ನು ಅನುಷ್ಠಾನ ಮಾಡುವಂಥದ್ದು ಪದ್ಧತಿ ಪ್ರಕ್ರಿಯೆ.
ನಡೆದಿಲ್ಲ ಅವರು ಪದ್ಧತಿ.
ಇಲ್ಲಿ ಯಾವುದೇ ರೀತಿಯ ಒಂದು ಜನರ ಪ್ರತಿನಿಧಿ ಇಲ್ಲದೆ ಇರೋ ಸಮಯದಲ್ಲಿ ಕೌನ್ಸಿಲ್ ಯಾವ ರೀತಿ ಇದು ತೀರ್ಮಾನ ಮಾಡಿದರೂ ಸಹ ಅದು ಒಂದು ಪ್ರಶ್ನೆ ಆಗಲೇ ಮಂಡಿಸಲಾಗಿದೆ.
ಸರ್, ಜೊತೆಗೆ ಆರೋಪ ಬಂದಿದೆ, ಮೂಡಾದಂತ ಒಂದು ಇಶ್ಯೂನಲ್ಲಿ ಆರೋಪ ಇದೆ, ಅಂಥವ್ರ ಹೆಸರು ಬೇಕಾ?
ಸರ್ ಈಗ
ಈ ಎಲ್ಲ ಹಗರಣಗಳು ಕೂಡ ನೀವು ಆಗಲೇ ಅನೇಕ ಏನು 6 ತಿಂಗಳಿಂದ ನಾವು ಹೋರಾಟ ಮಾಡ್ತಾರೋ ಎಲ್ಲರೂ ಗಮನಿಸಿದ್ದೀರ. ಈ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣಗಳು ಇರ್ಬೋದು, ಭಾಳ ಗಂಭೀರವಾದ ಒಂದು ಹಗರಣಗಳು ಆಚೆ ಬಂದಿರೋ ಸಮಯದಲ್ಲಿ ಇಂಥ ಒಂದು ನಾಮಕರಣ ಮಾಡೋ ಸೂಕ್ತನೋ ಇಲ್ವೋ ಆ ಕಾಂಗ್ರೆಸ್ನವರೇ ತೀರ್ಮಾನ ಮಾಡಬೇಕಾಗಿದೆ, ಅಧಿಕಾರಿಗಳು ಸಹ ತೀರ್ಮಾನ ಮಾಡಬೇಕಾಗಿದೆ, ತನಿಖೆಗಳು ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕಾಗಿ ಒಂದು ಹೆಸರು ಸ್ವಯಂ ಮುಖ್ಯಮಂತ್ರಿ ಅವರೇ ಇದರಲ್ಲಿ ಪಾತ್ರ ಇರೋ ಕಾರಣಕ್ಕಾಗಿ ಇದನ್ನು ಕೂಡ ಒಂದು ಪರಿಗಣಿಸಬೇಕಾಗಿರುವಂಥದ್ದು ಒಂದು ವಿಚಾರ.
ಸರ್
ಅಲ್ಲ, ಈ ಮೂಲಕ ಏನಾದ್ರು ಮನವಿ
ನಿಜ.
ಕಾಂಗ್ರೆಸ್ನ ವಕ್ತಾರರು ಹೇಳ್ತಾರೆ ಸರ್, ನೀವು ಒರಿಜಿನಲ್ ರಾಜರಲ್ಲ
ಮಾಡ್ತೀರಾ ಸರ್ ಸಿದ್ದರಾಮಯ್ಯ ಅವ್ರಿಗೆ?
ಅದಕ್ಕೂ ಇದಕ್ಕೆ ಏನು ಸಂಬಂಧ?
ಅಲ್ಲ ಸರ್, ಅದ್ರ ಬಗ್ಗೆ ನಿಮ್ಮ ಬಗ್ಗೆ ಟೀಕೆ ಮಾಡಿದ್ದಾರೆ ಸರ್ ಈಗ.
ವೈಯಕ್ತಿಕವಾದ ಟೀಕೆ ಹಾಗೂ ಅವಮಾನಗಳಿಗೆ ನಾನೇನು ಪ್ರತಿಕ್ರಿಯೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಏನು ಆಧುನಿಕ ಭಾರತದಲ್ಲಿ ಏನು ಡೂಪ್ಲಿಕೇಟು ಒರಿಜಿನಲ್ಲು ಇಂಥದ್ದು ಏನು ಉಪಯೋಗ ಇಲ್ಲ. ನಾವು ಸಹ ಜನರ ಒಂದು ಮತದಿಂದ ಈ ಒಂದು ಪದವಿಗೆ ಬಂದಿರೋದು, ಅದಕ್ಕೆ ಗೌರವ ಕೊಡಬೇಕಾಗಿದೆ. ನಂತರವೂ ನಾವು ಜನರ ಮತದಿಂದ ಅವರ ಬೆಂಬಲದಿಂದಾನೇ ಈ ಒಂದು ಪದವಿಗೆ ಬರುವಂಥದ್ದು ಮುಂದೆನೂ ಸಹ. ಅದಕ್ಕಾಗಿ ಆ ಒಂದು ಪದವಿಯಿಂದ ಇಂಥ ಕೆಲಸಗಳು ಮಾಡ್ತಾರೆ.
ಸರ್, ಈಗಾಗಲೇ ಸಾಕಷ್ಟು
ಸರಿ, ಬಸ್ ದರ ಏರಿಕೆ 15%ರಷ್ಟು ಜಾಸ್ತಿ ಆಗಿದೆ. ಬಸ್ ದರ 15%ರಷ್ಟು ಹೆಚ್ಚುವರಿ ಮಾಡಿದೆ.
ಇದು ಕೂಡ ಈಗಲೇ ತಮ್ಮ ಮಾಧ್ಯಮದ ಮಿತ್ರ ಮೂಲಕನೇ ಕೇಳಿರೋದು. ಕ್ಯಾಬಿನೆಟ್ ಏನು ತೀರ್ಮಾನ ಬಂದಿರೋ ಅದು ಅಧಿಕೃತವಾಗಿ ನಾನು ಓದಿಲ್ಲ. ಆದರೂ ಸಹ ಈ ಏನು ಬೆಲೆ ಏರಿಕೆ ಆಗಿದೆ ಎಲ್ಲ ಕ್ಷೇತ್ರದಲ್ಲೂ, ಹಾಲಿರ್ಬೋದು, ನಮ್ಮ ಏನು ಡೀಸೆಲ್ ಪೆಟ್ರೋಲ್ ಇರ್ಬೋದು, ಅನೇಕ ಉತ್ಪನ್ನಗಳ ಬೆಲೆ ಏರಿಕೆ ಆಗಿರೋದು ಅದು ಖಂಡನೀಯ. ಯಾಕಂದರೆ ಇಂಥ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಜನರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಮಾಡಬೇಕಾಗಿರೋದು ಈ ರಾಜ್ಯ ಸರ್ಕಾರ. ನೋಡೋಕೆ ಹೋದರೆ ಎಲ್ಲ ರೀತಿಯ ಒಂದು ನಮ್ಗೆ ಬೇಕಾಗಿರುವಂಥದ್ದು ಏನು ಪ್ರಯಾಣಕ್ಕಾಗಿ ಇರ್ಬೋದು, ನಮ್ಮ ದಿನನಿತ್ಯ ಏನು ಉತ್ಪನ್ನಗಳು ಏನಿದೆ ಎಲ್ಲರೂ ಸಹ ಬೆಲೆ ಏರಿಕೆ ಮಾಡ್ತಾ ಇರೋದು ಒಂದು ಬಹುಶಃ ಒಂದು ರೀತಿ ಅವ್ರಿಗೆ ಭಾಳ ಕಷ್ಟ ಆಗ್ತಾ ಇದೆ ಇಂಥ ಸಂದರ್ಭದಲ್ಲಿ. ಅದು ಒಂದು ಖಂಡನೀಯ ಒಂದು ಬೆಳವಣಿಗೆ.
ಅಂದ್ರೆ ಈಗ ಒಂದ್ ಕಡೆ ಮಹಿಳೆಯರಿಗೆ ಉಚಿತ ಇದೆ, ಮತ್ತೊಂದ್ ಕಡೆ ಈಗ ಪುರುಷರಿಗೆ 15% ಜಾಸ್ತಿ ಆಯ್ತು ಅಂದ್ರೆ ಅಲ್ಲಲ್ಲೇ ಆಗುತ್ತೆ ಅಂತ ಗ್ಯಾರಂಟಿ ಎಫೆಕ್ಟ್ ಇವೆಲ್ಲ ಅಂತ.
ಇದು ಗ್ಯಾರಂಟಿ ಮೂಲಕನೇ ಆಗ್ತಾ ಇರುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದರೆ ಅದಕ್ಕೆ ಸಪೋರ್ಟ್ ಮಾಡುವಂಥದ್ದು ಹಣ ಬೇಕೇ ಬೇಕಾಗಿದೆ. ಈಗ ಗ್ಯಾರಂಟಿಗಳು ಮುಂದುವರಿಬೇಕಂದ್ರೆ ಎಲ್ಲಿಂದಾನೂ ಕೂಡ ಹಣವನ್ನು ಉತ್ಪಾದಿಸಬೇಕಾಗಿರುವಂಥದ್ದು ಕೂಡ ಒಂದು ಪ್ರಶ್ನೆ. ಸೊ ಅದಕ್ಕಾಗಿ ನಮ್ಮ ಮನುಷ್ಯರಿಂದ ತಗೊಂಡು ಹೆಂಗಸ್ರಿಗೆ ಹಾಕೊಳ್ಳುವಂಥದ್ದು ನಾವು ಮುಂಚೆಯಿಂದ ನಮ್ಮ ಚುನಾವಣೆ ಸಮಯದಿಂದನೂ ಸಹ ಹೇಳ್ತಾ ಬಂದಿದ್ದೀವಿ. ಈಗ ಅದರ ಪರಿಣಾಮ ಎಲ್ಲರಿಗೂ ಕೂಡ ಅನುಭವ ಆಗ್ತದೆ.